ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ರೆ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ನಾನು ಇವತ್ತು ನಿಮಗೆ ಸೂಪರ್ ಆಗಿರೋ ಮನೆ ಮದ್ದು ಹೇಳ್ಕೊಡ್ತಾ ಇದ್ದೀನಿ. ಏನು ಅಂತನಾ, ವೆದರ್ ಚೇಂಜ್ ಆಗ್ತಿದ್ದ ಹಾಗೆಯೇ ಮಕ್ಕಳಿಗೆ ಶೀತ, ನೆಗಡಿ, ಕೆಮ್ಮು ಆಗ್ತಾನೆ ಇರುತ್ತೆ. ಶೀತ, ನೆಗಡಿ, ಕೆಮ್ಮು ಆದಮೇಲೆ ಮನೆ ಮದ್ದು ಮಾಡೋದಕ್ಕಿಂತ ಶೀತ, ನೆಗಡಿ, ಕೆಮ್ಮು ಆಗದಿರೋ ಥರ ನಾವು ಕೇರ್ ಮಾಡೋದು ತುಂಬಾ ಒಳ್ಳೆಯದು. ಅದಕ್ಕೆ ನಾನೊಂದು ಮನೆ ಮದ್ದು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲನೇದಾಗಿ ಒಂದು ಪ್ಯಾನ್ನ ಬಿಸಿ ಮಾಡೋಕ್ಕೆ ಇಡಬೇಕು. ಅದಕ್ಕೆ ಒಂದೆರಡು ಸ್ಪೂನ್ ಆಗೋಷ್ಟು ಮೆಣಸು ಹಾಕ್ಕೊಳ್ಳೋಣ. ಅದನ್ನು ಒಂದು ಸ್ವಲ್ಪ 1-2 ಮಿನಿಟ್ಸ್ ಈ ಥರ ನಿಧಾನ ಫ್ರೈ ಮಾಡ್ಕೊಳ್ಳೋಣ, ಕಡಿಮೆ ಉರಿಯಲ್ಲಿ ಇಟ್ಕೊಂಡು. ಆಗ್ತಿದ್ದ ಹಾಗೆಯೇ ಆಟೋಮೆಟಿಕ್ ಸಿಡಿಯುತ್ತೆ. ಈಗ ಸ್ಟವ್ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಒಂದು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ಳೋಣ. ಅದೇ ಪ್ಯಾನ್ಗೆ ಒಂದು ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ಕೊಂಡು ನಿಧಾನ ಉರಿಯಲ್ಲಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಕಲರ್ ಚೇಂಜ್ ಆಗೋವರೆಗೂ ಜಸ್ಟ್ 1-2 ಮಿನಿಟ್ಸ್ ಅಷ್ಟೇ. ಅದನ್ನು ಕೂಡ ಅದೇ ಸರ್ವ್ ಮಾಡ್ಕೊಳ್ಳೋಣ ಅರಿಶಿನ ಕೂಡ. ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಿ ಬಿಡಬೇಕು ಫ್ರೈ ಆದಮೇಲೆ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಈ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ನೀಟಾಗಿ ರುಬ್ಕೊಳ್ಳೋಣ. ಇದನ್ನ ಈಗ ಪೌಡ್ರ್ ಮಾಡ್ಕೊಳ್ಳೋಣ ನೀಟಾಗಿ. ನೋಡಿ, ಎಷ್ಟು ಚೆನ್ನಾಗಿ ಪೌಡ್ರ್ ಆಗಿ ಫೈನ್ ಪೌಡ್ರ್ ಆಗಿರಬೇಕು. ಈಗ ಇದನ್ನು ಜಲ್ದಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಟೀ ಸೊಸೆ ತಗೊಂಡು ಈ ಥರ ಜಲ್ದಿ ಮಾಡ್ಕೋಬೇಕು. ಈ ಥರ ನೋಡಿ, ಈ ಥರ ತರಿ ತರಿ ಇರೋದು ಹಾಕಬೇಡಿ. ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ, ಇದನ್ನು ಒಂದು ಬಾಕ್ಸ್ಗೆ ಹಾಕ್ಕೊಳ್ಳೋಣ ಎಲ್ಲನೂ. ಸರಿ, ಈ ಥರ ನೀವು ಪೌಡ್ರ್ ಮಾಡಿಕೊಂಡ್ರೆ ಒಂದು 6-7 ತಿಂಗಳು ಇದನ್ನು ಸ್ಟೋರ್ ಮಾಡಿಕೋಬೋದು. ಡೈಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳೋಣ. ಈಗ ಒಂದು ಗ್ಲಾಸ್ಗೆ ನೀವು ಸಕ್ಕರೆ ಹಾಕೊತಿರೋ ಬೆಲ್ಲ ಹಾಕೊತಿರೋ ಗೊತ್ತಿಲ್ಲ, ಬಟ್ ನಾನು ನನ್ನ ಮಗುಗೆ ಆರ್ಗ್ಯಾನಿಕ್ ಬೆಲ್ಲನೇ ಯೂಸ್ ಮಾಡೋದು, ಸಕ್ಕರೆ ಯೂಸ್ ಮಾಡಬಾರ್ದು ಅಂತ. ಒಂದು ಗ್ಲಾಸ್ಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು, ಇಷ್ಟೇ, ಜಾಸ್ತಿ ತೊಗೋಬಾರ್ದು, ಇಷ್ಟೇ ಎಷ್ಟು ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ ಅರಿಶಿನ ಹಾಗೆ ಮೆಣಸಿಂದು, ಅದನ್ನು ಹಾಕೋಬೇಕು. ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಹಾಲು ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನ್ನ ಮಗು ಇನ್ನು ಫೀಡಿಂಗ್ ಬಾಟ್ಲಲ್ಲೇ ಹಾಲು ಕುಡಿಯುತ್ತೆ, ಸೊ ಹಾಗಾಗಿ ನಾನು ಫೀಡಿಂಗ್ ಬಾಟ್ಲಲ್ಲಿ ಹಾಲು ಹಾಕ್ಕೊತಾ ಇದ್ದೀನಿ. ನೀವು ಗ್ಲಾಸಲ್ಲಿ ಕೂಡ ಹಾಗೆ ಕೊಡ್ಬೋದು. ತಗೋ, ಇದೆ. ಓಕೆ, ಜೋಜೋ ಲಾಲಿ ಬೇಕಾ? ಓಕೆ, ನೋಡಿ, ಮಕ್ಕಳು ಈ ಥರ ಹಾಲನ್ನ ಇಷ್ಟಪಟ್ಟು ಕೂಡ ಕುಡಿತಾರೆ. ಇದೇ ಥರ ಒಳ್ಳೆ ಒಳ್ಳೆ ವಿಡಿಯೋಗಾಗಿ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye. ಚಿನ್ನ ಬಾಯ್ ಮಗನ ಮೇಡಮ್ ಮಗನೇ.